ಲೋಕಸಭಾ ಚುನಾವಣೆ ನಿಮಿತ್ತ ಪಕ್ಷದ ಕಾರ್ಯಕರ್ತರನ್ನ ಹುರಿದುಂಬಿಸಲು ಕುಮಟಾ ಬಿಜೆಪಿ ಕಚೇರಿಯ ಆವರಣದಲ್ಲಿ ಮಂಡಲ ವ್ಯಾಪ್ತಿಯ ಬೂತ್ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ಸಮಾವೇಶವನ್ನು ಏಪ್ರಿಲ್ ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಹಮ್ಮಿಕೊಂಡಿದ್ದೇವೆ ಎಂದು ಕುಮಟಾ ಮಂಡಲದ ಅಧ್ಯಕ್ಷ ಜೆ ಹೆಗಡೆ ತಿಳಿಸಿದರು.
ಈ ಸಮಾವೇಶದ ಸಿದ್ಧತೆಯ ಕುರಿತು ಪಕ್ಷದ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮಂಡಲ ಅಧ್ಯಕ್ಷರಾದ ಜಿಐ ಹೆಗಡೆ ಅವರು, ಕುಮಟಾ ತಾಲೂಕಿನಲ್ಲಿ ಒಟ್ಟು ನೂರ ಐವತ್ತೊಂದು ಬೂತ್ಗಳಿದ್ದು, ಪ್ರತಿ ಬೂತ್ನಿಂದ ಹನ್ನೆರಡು ಪ್ರಮುಖರು ಸೇರಿದಂತೆ ಒಟ್ಟು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಜನ ಪಾಲ್ಗೊಳ್ಳುವರು. ಲೋಕಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಗೆಲುವಿಗಾಗಿ ಯಾವ ರೀತಿ ಪ್ರಚಾರ ಕಾರ್ಯ ನಡೆಸಬೇಕು ಎಂಬುದನ್ನು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿರುವ ನಮ್ಮ ಅಭ್ಯರ್ಥಿಗಳಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹಾಗೂ ಪಕ್ಷದ ಪ್ರಮುಖರಾದ ಶಾಸಕ ಬಸನಗೌಡ ಯತ್ನಾಳ್ ಹಾಗೂ ಶಾಸಕ ದಿನಕರ್ ಶೆಟ್ಟಿ ಮತ್ತಿತರ ಪ್ರಮುಖರು ಮಾರ್ಗದರ್ಶನ ಮಾಡುವರು. ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮಧ್ಯೆ ಮೈತ್ರಿಯಾಗಿದೆ. ನಾವು ನಡೆಸುವ ಸಮಾವೇಶ ಹಾಗೂ ಪ್ರಚಾರ ಕಾರ್ಯದ ವಿವರವನ್ನು ಜೆಡಿಎಸ್ ಪ್ರಮುಖರಿಗೆ ನೀಡುತ್ತಿದ್ದೇವೆ. ನಾವು ನೀಡಿದ ಮಾಹಿತಿಯ ಮೇರೆಗೆ ಜೆಡಿಎಸ್ ಪ್ರಮುಖರು ಸೂಚಿಸಿದವರು ನಮ್ಮೊಂದಿಗೆ ಸಮಾವೇಶ ಹಾಗೂ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಲಿದ್ದಾರೆ ಎಂದರು.
ಈಗ ನಾಳೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮತ್ತು ರಾಜ್ಯದ ಪ್ರಮುಖರು ಯಾರು ಅಂತೇಳಿ ನಮಗಿನ್ನೂ ಅಂದ್ರೆ ಬಂದಿಲ್ಲ, ಬರ್ತಾರಂತೇಳಿ ಹೇಳಿದ್ದಾರೆ. ಮತ್ತು ನಮ್ಮ ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ನಾವು ಒಟ್ಟು ನಮ್ದು ನೂರ ಐವತ್ತೊಂದು ಬೂತ್ ಇದೆ. ನೂರ ಐವತ್ತೊಂದು ಬೂತಿಂದ ಹನ್ನೆರಡು ಜನ ನಮ್ಮ ಬೂತ್ ಸಮಿತಿ ಸದಸ್ಯರಿದ್ದಾರೆ. ಅವರನ್ನೆಲ್ಲ ಕರೆದು ಅದರ ಮೇಲ್ಮಟ್ಟದ ಅಂದ್ರೆ ಶಕ್ತಿ ಕೇಂದ್ರ ಇದೆ, ಮಹಾಶಕ್ತಿ ಕೇಂದ್ರ ಅಂತ ಹೇಳಿದೆ, ಮಂಡಲ ಸಮಿತಿ ಅಂತ ಹೇಳಿದೆ, ಮೋರ್ಚಾ ಇದೆ, ಮತ್ತೆ ಜಿಲ್ಲಾ ಪದಾಧಿಕಾರಿಗಳು ಎಲ್ಲರನ್ನ ಸೇರಿ ಒಂದು ಸಭೆಯನ್ನ ಮಾಡ್ತಾ ಇದ್ದೇವೆ, ಸಮಾವೇಶವನ್ನ. ಇದರ ಮುಖ್ಯ ಉದ್ದೇಶ ಅಂತಂದ್ರೆ ಈ ಬರುವಂತ ಮೇ ಏಳನೇ ತಾರೀಕಿಗೆ ಏನು ಚುನಾವಣೆ ಇದೆ, ಅದರಲ್ಲಿ ಯಾವ ರೀತಿ ನಾವು ಅದಕ್ಕೆ ಪೂರ್ವ ಮತದಾನ ಅಂದ್ರೆ ಪ್ರಚಾರ ಮಾಡಬೇಕು, ಮನೆ ಮನೆಗೆ ಯಾವ ರೀತಿ ನಮ್ಮ ವಿಷಯವನ್ನ ತಲುಪಿಸಬೇಕು, ಮತದಾರರಿಗೆ ಯಾವ ರೀತಿ ಮುಟ್ಟಬೇಕು ಹೇಳುವುದನ್ನ ತಿಳಿಸ್ಲಿಕ್ಕಾಗೆ ನಾವು ನಾಳೆ ಸಮಾವೇಶವನ್ನು ಮಾಡ್ತಾ ಇರುವಂತದ್ದು ಇದು.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಈಗಾಗಲೇ ಬೂತ್ ಅಧ್ಯಕ್ಷರು ಹಾಗೂ ಇತರ ಪದಾಧಿಕಾರಿಗಳನ್ನು ಚುನಾವಣಾ ಕಾರ್ಯಕ್ಕೆ ಸನ್ನದ್ಧಗೊಳಿಸುವುದಕ್ಕಾಗಿ ತಾಲೂಕಿನಲ್ಲಿ ಐದು ತಂಡದ ಮೂಲಕ ಇಪ್ಪತ್ಮೂರು ಸಭೆಗಳನ್ನು ನಡೆಸಲಾಗಿದೆ. ಅನುಭವಿಗಳು ಹಾಗೂ ಹಿರಿಯರು ಆಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನ ನಮ್ಮ ಪಕ್ಷದ ಲೋಕಸಭೆ ಚುನಾವಣೆಗಾಗಿ ಅಭ್ಯರ್ಥಿಯನ್ನಾಗಿ ನೀಡಿದೆ. ಕಾಗೇರಿ ಅವರು ಉತ್ತಮ ಆಡಳಿತಗಾರರಾಗಿರುವುದಲ್ಲದೆ ವಿಧಾನಸಭೆ ಅಧ್ಯಕ್ಷದ ಸಂದರ್ಭದಲ್ಲಿ ಇಡೀ ದೇಶದ ಜನರ ನೋಡುವ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡಿ ತೋರಿಸಿದ್ದಾರೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ಪಕ್ಷ ನಮಗೆ ಅಭ್ಯರ್ಥಿಯನ್ನಾಗಿ ನೀಡುವ ಮೂಲಕ ಉತ್ತಮ ವ್ಯಕ್ತಿಯನ್ನ ನಮಗೆ ನೀಡಿದೆ. ಬೂತ್ ಮಟ್ಟದಲ್ಲಿ ನಾವು ಸಭೆ ನಡೆಸುವ ಸಂದರ್ಭದಲ್ಲಿ ಎಲ್ಲ ಭಾಗದ ಜನರಿಂದ ಉತ್ತಮ ಸ್ಪಂದನೆ ದೊರೆತಿದೆ. ಮೋದಿ ಅವರು ಉತ್ತಮ ರೀತಿಯಲ್ಲಿ ಆಡಳಿತ ನಡೆಸಿದ್ದಾರೆ. ಜೊತೆಗೆ ಉತ್ತಮವಾದ ಯೋಜನೆಗಳನ್ನು ಜಾರಿಗೆ ತಂದಿದ್ದಲ್ಲದೆ ಈ ಯೋಜನೆ ಜನರಿಗೆ ಸರಿಯಾಗಿ ತಲುಪುವಂತೆ ಮಾಡಿದ್ದಾರೆ. ಹಾಗಾಗಿ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಎಂದು ಹೇಳಿದ್ದಾರೆ. ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ದೇಶದ ಸಮಗ್ರ ಅಭಿವೃದ್ಧಿಯ ಜೊತೆಗೆ ವಿಶ್ವದಲ್ಲಿ ಭಾರತ ಒಂದು ಬಲಾಢ್ಯ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂದು ಜನ ಹೇಳುವುದನ್ನು ನೋಡಿದರೆ ಕೆನರಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವು ಹಾಗೂ ನರೇಂದ್ರ ಮೋದಿ ಅವರು ಮೂರನೇ ಸಲ ಪ್ರಧಾನಿಯಾಗುವುದು ನಿಶ್ಚಿತ ಎಂದರು. ಇನ್ನು ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಅವರು ಮುಂದಿನ ದಿನಗಳಲ್ಲಿ ಚುನಾವಣಾ ಪ್ರಚಾರದಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವುದರ ಜೊತೆಗೆ ಪಕ್ಷವನ್ನ ಈ ಚುನಾವಣೆಯಲ್ಲಿ ಗೆಲ್ಲಿಸಿಕೊಡುವವರು ಎಂಬ ವಿಶ್ವಾಸವಿದೆ ಎಂದರು.
ಮತ್ತು ಲೋಕಸಭೆ ಚುನಾವಣೆಗೂ ಬಹಳ ವ್ಯತ್ಯಾಸ ಇದೆ ಅನ್ನುವಂಥ ಮಾತನ್ನ ಮತದಾರರೇ ನಮಗೆ ಅನೇಕ ಕಡೆ ಹೋದವಾಗ ಹೇಳಿದ್ದಾರೆ. ವಿಧಾನಸಭೆಯಲ್ಲಿ ನಾವು ಬಿಜೆಪಿ ಮತ ಹಾಕದೆ ಇದ್ದಿರ್ಬೋದು ಬೇರೆ ಬೇರೆ ಕಾರಣಗಳಿಂದ, ಆದ್ರೆ ಲೋಕಸಭೆ ಚುನಾವಣೆಯಲ್ಲಿ ನೂರಕ್ಕೆ ನೂರರಷ್ಟು ನಾವು ಭಾರತೀಯ ಜನತಾ ಪಾರ್ಟಿಯ ಯಾವುದೇ ಅಭ್ಯರ್ಥಿ ನಿಂತರೂ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಏನು ಕಾರ್ಯವೈಖರಿ ನಾವು ನೋಡಿದ್ದೇವೆ. ನಮ್ಮ ದೇಶ ಅಭಿವೃದ್ಧಿ ಹೊಂದಂತ ದೇಶ ಆಗಿದೆ. ಇಡೀ ಜಗತ್ತಿನಲ್ಲೇ ಇವತ್ತು ಭಾರತ ಬಹಳ ಪ್ರಸಿದ್ಧಿಯನ್ನ ಪಡೀಲಿಕ್ಕೆ ಸನ್ಮಾನ್ಯ ಮೋದಿಯವರ ಮೋದಿಯವರ ಅಧಿಕಾರದ ಅವಧಿನೇ ಕಾರಣ ಎನ್ನುವಂಥದ್ದನ್ನ ಪ್ರತಿಯೊಂದು ಕಡೆ ಹೇಳಿದ್ದಾರೆ. ಹೀಗಾಗಿ ನಾವು ಸಹ ನಾಳೆ ಬಂದಂತ ನಮ್ಮ ಕಾರ್ಯಕರ್ತರಿಗೆ ಸರಿಯಾದ ಮಾಹಿತಿಗಳನ್ನ ನೀಡಿ ಅವರು ಸಹ ಮುಂದೆ ಏನು ನಾವು ನಮ್ಮ ಕೇಂದ್ರದಲ್ಲಿಯ ಮೋದಿ ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳು, ಅದರಲ್ಲಿ ಮುಖ್ಯವಾಗಿ ರೈತರಿಗೆ ಕಿಸಾನ್ ಸಮ್ಮಾನ್ ಅನ್ನುವಂತ ಒಂದು ಯೋಜನೆ, ಆರು ಸಾವಿರ ರೂಪಾಯಿಯನ್ನ ನೀಡುವಂತ ಒಂದು ವರ್ಷಕ್ಕೆ. ಇದನ್ನ ಮೋದಿಯವರು ಚುನಾವಣೆ ಪೂರ್ವದಲ್ಲಿ ತಾನು ಗೆದ್ರೆ ನೀವು ನಮಗೆ ಮತ ಹಾಕಿದ್ರೆ ನಾನು ಕಿಸಾನ್ ಸಮ್ಮಾನ್ ಮೂಲಕ ನಿಮ್ಗೆ ರೈತರಿಗೆ ಆರು ಸಾವಿರ ರೂಪಾಯಿ ಕೊಡ್ತೇನೆ ಅನ್ನುವಂಥ ಮಾತನ್ನ ವಾಗ್ದಾನ ಮಾಡಿರಲಿಲ್ಲ. ಗೆದ್ದ ನಂತರ ರೈತರ ಬಗ್ಗೆ ವಿಶೇಷವಾದಂತ ಕಾಳಜಿಯನ್ನು ಇಟ್ಕೊಂಡು ಆ ಒಂದು ಕೆಲಸ ಮಾಡಿದ್ದಾರೆ. ಮಹಿಳೆಯರಿಗೆ ವಿಶೇಷವಾಗಿ ಅಡಿಗೆ ಮಾಡುವಂತ ಸಂದರ್ಭದಲ್ಲಿ ಬೆಂಕಿ ಮಾಡುವುದರ ಮೂಲಕ ಕಟ್ಟಿಗೆಯನ್ನು ಹಾಕಿ ಬೆಂಕಿ ಮಾಡಿದರೆ ಅಡಿಗೆ ಮಾಡಿದವಾಗ ಒಂದು ಅವರಿಗೆ ಶ್ವಾಸಕೋಶಕ್ಕೆ ಸಮಸ್ಯೆ ಆಗ್ತದೆ, ಇನ್ನೊಂದು ಕಡೆ ಕಟ್ಟಿಗೆ ಕಡಿದು ತರೋದ್ರಿಂದ ಪರಿಸರ ನಾಶ ಆಗ್ತದೆ. ಈ ಎರಡೂ ವಿಷ ವಿಷಯವನ್ನ ಇಟ್ಕೊಂಡು ಸನ್ಮಾನ್ಯ ಮೋದಿಯವರು ಉಜ್ವಲ ಯೋಜನೆ ಅಡಿಯಲ್ಲಿ ಇಡೀ ನಮ್ಮ ದೇಶದಲ್ಲಿಯ ಮಹಿಳೆಯರಿಗೆ ಹೆಚ್ಚಿನ ಅಂಶ ಗ್ಯಾಸ್ ಸಿಲಿಂಡರ್ನ ಉಚಿತವಾಗಿ ಕೊಡುವಂತ ಕೆಲಸ ಅಭಿವೃದ್ಧಿಯನ್ನ ಮಾಡಿದ್ದಾರೆ. ಕೊರೋನಾ ಬಂದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಎರಡೆರಡು ಲಸಿಕೆಗಳನ್ನು ಉಚಿತವಾಗಿ ಕೊಟ್ಟಿದ್ದಾರೆ.
ಸ್- ಹಿಂದೆ ಎರಡ್ ಸಾವಿರದ ಹದಿಮೂರರಲ್ಲಿ ಅಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಅನ್ನಭಾಗ್ಯ ಅನ್ನುವಂತ ಒಂದು ಯೋಜನೆ ಹೇಳ್ತಾ ಇದ್ರು, ತಾನು ಕೊಡ್ತಾ ಇದ್ದೇನೆ ಪ್ರತಿಯೊಬ್ಬರಿಗೂ. ಆ ಅನ್ನಭಾಗ್ಯದ ಅಕ್ಕಿ ಒಂದು ಕೆಜಿ ಅಕ್ಕಿಗೆ ಮೂವತ್ತೆರಡು ರೂಪಾಯಿ. ಆ ಮೂವತ್ತೆರಡು ರೂಪಾಯಿಯಲ್ಲಿ ಇಪ್ಪತ್ತೊಂಬತ್ತು ರೂಪಾಯಿ ಕೇಂದ್ರ ಸರ್ಕಾರದ ಮೋದಿ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಬರ್ತಾ ಇತ್ತು. ಕೇವಲ
ಪತ್ರಿಕಾಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಗಜಾನನ ಗುನಗ, ಶ್ರೀಧರ್ ಗೌಡ, ಮಂಜುನಾಥ್ ಪಟಗಾರ್, ಗಣೇಶ್ ಪಂಡಿತ್, ಹೇಮಂತ್ ಗಾಂವ್ಕರ್, ಪವನ್ ಶೆಟ್ಟಿ, ತಿಮ್ಮಪ್ಪ ಮುಕ್ರಿ, ಸೀಮಾ ಕಿಣಿ, ಜಯಾ ಶೇಟ್, ಜಗದೀಶ್ ಭಟ್ಟ, ತುಳಸು ಗೌಡ, ವಿಶ್ವನಾಥ್ ನಾಯ್ಕ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು. Canara plus news, Kumta.